ಹಾಯ್, ಹಲೋ, ನಮಸ್ತೆ. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ದೀರಾ, ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತು ಒಂದೊಳ್ಳೆ ರೆಸಿಪಿನ ನಿಮಗೆ ಶೇರ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ನಾನು ಯಾವ ಥರ ಚಿಕನ್ ಸಾಂಬಾರು ಮಾಡ್ತೀನೋ ಅದನ್ನು ನಿಮಗೂ ತೋರಿಸ್ತೀನಿ. ಸಿಂಪಲ್ ಆ್ಯಂಡ್ ಕ್ವಿಕ್ಕಾಗಿ ಹೇಗೆ ಬೇಗ ಬೇಗ ಚಿಕನ್ ಸಾಂಬಾರು ಮಾಡ್ಬೋದು ಅಂತ ತೋರಿಸ್ಕೊಡ್ತೀನಿ. ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಎಲ್ಲ ಬೇಕಾಗಲ್ಲ. ಅರ್ಧ ಕೆಜಿ ಚಿಕನ್ಗೆ ಇಷ್ಟು ಇಂಗ್ರೀಡಿಯೆಂಟ್ಸ್ ಆದರೆ ಸಾಕು. ನಾನಿಲ್ಲಿ ಅರ್ಧ ಕೆಜಿ ಚಿಕನ್ಗೆ ಅರ್ಧ ಹೋಳು ಕಾಯಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಪುದೀನ ಸೊಪ್ಪು, 2 ಈರುಳ್ಳಿ, 2 ಬೆಳ್ಳುಳ್ಳಿ, ಒಂದು ಸಣ್ಣ ಪೀಸಷ್ಟು ಶುಂಠಿ. ಶುಂಠಿ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರಲ್ಲ. ಮಟನ್ ಸಾಂಬಾರಿಗೆ ಶುಂಠಿ ಜಾಸ್ತಿ ಹಾಕಿದ್ರೆ ಸಾಂಬಾರು ಟೇಸ್ಟಾಗುತ್ತೆ. ಚಿಕನ್ ಸಾಂಬಾರಿಗೆ ಬೆಳ್ಳುಳ್ಳಿ ಜಾಸ್ತಿ ಹಾಕಿದ್ರೆ ಟೇಸ್ಟ್ ಚೆನ್ನಾಗಾಗುತ್ತೆ. ಸೊ ಚಿಕನ್ಗೆ ಯಾವತ್ತು ಬೆಳ್ಳುಳ್ಳಿ ಜಾಸ್ತಿ ಹಾಕಿ, ಮಟನ್ಗೆ ಯಾವತ್ತು ಶುಂಠಿ ಜಾಸ್ತಿ ಹಾಕಿ. ಹಾಗೆ ಈಗ ಶುಂಠಿ ಸ್ವಲ್ಪ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಒಂದು ಸ್ಪೂನಷ್ಟು ಗಸಗಸೆ, 2 ಚಕ್ಕೆ ತುಂಡು, ಒಂದು 4 ಲವಂಗ, ಆಮೇಲೆ ಸೋಂಪ ಕಾಳು, ನೀವೇನಂತೀರ ಗೊತ್ತಿಲ್ಲ, ಅದನ್ನು ಒಂದು ಸ್ಪೂನಷ್ಟು ತೊಗೊಂಡಿದ್ದೀನಿ. ಇದನ್ನು ಸ್ಟವ್ ಹಚ್ಚಿ ಒಂದು ಪ್ಯಾನ್ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ನಾನೇನೇನೇ ಇಂಗ್ರೀಡಿಯೆಂಟ್ಸ್ ಹೇಳಿದ್ನೋ ಅದನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿ. ಫಸ್ಟ್ ಈರುಳ್ಳಿ ಹಾಕ್ಕೊಳ್ಳಿ, ಬೆಳ್ಳುಳ್ಳಿ ಹಾಕ್ಕೊಳ್ಳಿ, ಯಾಕೆಂದರೆ ಇದು ಬೇಗ ಬೇಯಲ್ಲ, ಬೇರೆದೆಲ್ಲ ಬೇಗ ಬೆಂದೋಗ್ಬಿಡುತ್ತೆ. ಸೊ ಫಸ್ಟು ಈರುಳ್ಳಿ ಬೆಳ್ಳುಳ್ಳಿನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ನಂತರ ಶುಂಠಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಲಾಸ್ಟಿಗೆ ಗಸಗಸೆ, ಚಕ್ಕೆ ಲವಂಗ ಇತ್ತಲ್ಲ ಅದನ್ನು ಹಾಕ್ಕೊಳ್ಳಿ. ಗಸಗಸೆ ಫಸ್ಟೇ ಹಾಕಿದ್ರೆ ಬೇಗ ಸೀದೋಗ್ಬಿಡುತ್ತೆ. ಗಸಗಸೆ ಏನಿದ್ರು ಲಾಸ್ಟಿಗೆ ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ಳಿ. ಸೊಪ್ಪೆಲ್ಲ ಫ್ರೈ ಮಾಡ್ಕೊಳ್ಳೋದು ಬೇಡ, ಕಾಯಿನೂ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ಕಾಯಿನೂ ಹಾಕ್ಕೊಂಡು ಒಂದು ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ಳಿ. ಜಾಸ್ತಿ ಫ್ರೈ ಆಗಬೇಕಾಗಿರೋದು ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಶುಂಠಿ ಮೂರೇ. ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಫ್ರೈ ಆದಮೇಲೆ ಇದಕ್ಕೆ ಗಸಗಸೆ, ಆಮೇಲೆ ಚಕ್ಕೆ, ಲವಂಗ, ಓಂಕಾಳು ಹೇಳಿದ್ನಲ್ಲ ಅದನ್ನು ಹಾಕ್ಕೊಳ್ಳಿ. ಜಾಸ್ತಿ ಫ್ರೈ ಆಗೋದೇನು ಬೇಡ, ಇದು ಸ್ವಲ್ಪ ಹಾಗೆ ಬಿಸಿ ಆದರೆ ಚೆನ್ನಾಗಿರುತ್ತೆ ಎಣ್ಣೆಲಿ ಫ್ರೈ ಆದರೆ. ಅದಾದಮೇಲೆ ಕೊನೆಗೆ ಕಾಯಿನೂ ಹಾಕ್ಕೊಂಬಿಟ್ಟು ಬಿಸಿ ಮಾಡ್ಕೊಳ್ಳಿ. ಸುಮ್ಮನೆ ಬೆಚ್ಚಗೆ ಮಾಡಿಕೊಂಡ್ರೆ ಸಾಂಬಾರು ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಒಮ್ಮೆ ಈ ಥರ ಟ್ರೈ ಮಾಡಿ. ಸೊಪ್ಪನ್ನೆಲ್ಲ ಏನು ಫ್ರೈ ಮಾಡೋದು ಬೇಡ, ಇದನ್ನು ಮಾತ್ರ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಮೇಲೆ ಸ್ವಲ್ಪ ತಣ್ಣಗಾದಮೇಲೆ ಮಿಕ್ಸಿ ಜಾರ್ಗೆ ಅಲ್ಲಿ ಫ್ರೈ ಮಾಡ್ಕೊಂಡಿರುತ್ತಲ್ಲ ಶಿಫ್ಟ್ ಮಾಡಿಕೊಂಡು ಸ್ವಲ್ಪ ಪುದೀನ ಸೊಪ್ಪು ಹೇಳಿದ್ನಲ್ಲ, ಪುದೀನ ಸೊಪ್ಪು, ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿ, ಆಮೇಲೆ ನನ್ನ ಫೇವ್ರೇಟ್ ಆಚಿ ಚಿಕನ್ ಮಸಾಲಾನೇ ನಾನು ಯೂಸ್ ಮಾಡೋದು ಚಿಕನ್ಗೆ. ಚಿಕನ್ ಸಾಂಬಾರಿಗೆ ಆಚಿ ಚಿಕನ್ ಮಸಾಲ ಯೂಸ್ ಮಾಡ್ತೀನಿ. ಆಚಿ ಚಿಕನ್ ಮಸಾಲ 2 ಸ್ಪೂನ್ಸ್ ತೊಗೊಂಡಿದ್ದೀನಿ, ದೊಡ್ಡ ಸ್ಪೂನಲ್ಲಿ 2 ಸ್ಪೂನ್ಸ್, ಈ ಥರ ಸ್ಪೂನಲ್ಲಿ 2 ಸ್ಪೂನು ಆಚಿ ಚಿಕನ್ ಮಸಾಲ ತೊಗೊಂಡಿದ್ದೀನಿ. ಜೊತೆಗೆ ಇನ್ನೂ ಟೇಸ್ಟ್ ಚೆನ್ನಾಗಾಗಲಿ ಅಂತ ಗರಂ ಮಸಾಲ ಆಚಿದೇ ಯೂಸ್ ಮಾಡ್ತೀನಿ ನಾನು. ಆಚಿದೇ ಎಲ್ಲ ಪ್ರಾಡಕ್ಟ್ ಯೂಸ್ ಮಾಡೋದು. ಆಚಿ ಗರಂ ಮಸಾಲ 1 ಸ್ಪೂನ್ ಹಾಕಿದ್ದೀನಿ ಅಷ್ಟೇ, ಜಾಸ್ತಿ ಹಾಕಿಲ್ಲ.
ಅಷ್ಟು ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕ್ಕೊಂಡು, ಇಲ್ಲಿ ನೀರು ಹಾಕಿರೋದು ತೋರಿಸಿಲ್ಲ, ನೀವು ನೀರು ಹಾಕ್ಕೊಂಡು ಫುಲ್ಲು ನುಣ್ಣಗೆ ಅದನ್ನು ಗ್ರೈಂಡ್ ಮಾಡ್ಕೊಳ್ಳಿ, ಆಯಿತಾ? ಆಮೇಲೆ ನೆಕ್ಸ್ಟು ಕುಕ್ಕರ್ ಇಟ್ಬಿಟ್ಟು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ನಾನು ಇದಕ್ಕೆ ಪಲಾವ್ ಎಲೆ ಯೂಸ್ ಮಾಡ್ತೀನಿ. ಪಲಾವ್ ಎಲೆ ಹಾಕಿದ್ರೆ ತುಂಬ ಘಮ ಬರುತ್ತೆ, ಅದು ಹೆಲ್ತ್ ಕೂಡ ಒಳ್ಳೆಯದು. ಸೊ ಪಲಾವ್ ಎಲೆನ ಹಾಕಿದ್ದೀನಿ, ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಅರಿಶಿಣ ಹಾಕಿ ತೊಳೆದಿರೋ, 2-3 ಸರಿ ತೊಳೆದಿರೋ ಚಿಕನ್ ಹಾಕ್ತೀನಿ. ಎಣ್ಣೆ ಕಮ್ಮಿನೇ ಹಾಕಿ, ಕೆಲವೊಂದೊಂದು ಚಿಕನಲ್ಲಿ ಎಣ್ಣೆ ಬಿಟ್ಕೊಳ್ಳುತ್ತೆ. ಸೊ ಎಣ್ಣೆ ಸ್ವಲ್ಪನೇ ಹಾಕಿದ್ರೆ ಬೆಸ್ಟು, ಎಣ್ಣೆ ಜಾಸ್ತಿ ಯೂಸ್ ಮಾಡಬಾರ್ದು. ನಾನು ಫ್ರೀಡಮ್ ಎಣ್ಣೆ ಯೂಸ್ ಮಾಡ್ತೀನಿ. ನಿಮ್ಮ ಮನೇಲಿ ಯಾವ ಎಣ್ಣೆ ಯೂಸ್ ಮಾಡ್ತೀರಾ, ಅಡುಗೆ ಎಣ್ಣೆ, ಅದನ್ನು ಕಮೆಂಟ್ ಮಾಡಿ. ಎಣ್ಣೆಯಲ್ಲಿ ಸ್ವಲ್ಪ ಚಿಕನ್ನ ಫ್ರೈ ಮಾಡ್ಕೋಬೇಕು. ಉಪ್ಪು ಹಾಕ್ಬಿಟ್ಟು ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿ ಉಪ್ಪು ಪೀಸ್ಗೆ ಹತ್ತುತ್ತೆ, ಚಿಕನ್ಗೆ ಚೆನ್ನಾಗಿ ಉಪ್ಪು ಹತ್ತುತ್ತೆ. ಸೊ ಎಣ್ಣೆಗೆ ಹಾಕಿದ ತಕ್ಷಣ ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ಳಿ. ಆದಷ್ಟು ಲೋ ಫ್ಲೇಮಲ್ಲೇ ನೀವು ಫ್ರೈ ಮಾಡ್ಕೋಬೇಕು ಚಿಕನು, ಆವಾಗ ಚೆನ್ನಾಗಿ ಬೇಯುತ್ತೆ. ಈಗ ಸ್ವಲ್ಪ ಬೆಂದಿದೆ, ಒಂದು 20-30% ಬೆಂದಿದೆ. ಸೊ ಇದಕ್ಕೆ ನಾವು ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲೆನ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸಿ ಜಾರಲ್ಲಿರೋ ಮಸಾಲೆನ ಹಾಕಿ ಮತ್ತೆ ಅದಕ್ಕೆ ನೀರು ಹಾಕಿ ನೀಟಾಗಿ ಮಸಾಲೆನ ವೇಸ್ಟ್ ಮಾಡ್ದೇ ನೀಟಾಗಿ ಎಲ್ಲ ಮಸಾಲೆನೂ ಕುಕ್ಕರ್ಗೆ ಹಾಕ್ಬಿಡಿ. ಯಾವುದೇ ಒಂದು ಸ್ವಲ್ಪ ಮಸಾಲೆನೂ ವೇಸ್ಟ್ ಮಾಡಬೇಡಿ. ಮಸಾಲೆ ಇಲ್ಲ ಅಂದರೆ ಚೆನ್ನಾಗಿರಲ್ಲ ಚಿಕನ್. ಸೊ ಮಸಾಲೆ ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತೊಮ್ಮೆ ನೀರು ಹಾಕ್ಬಿಟ್ಟು ತೊಳೆದು ಮತ್ತೆ ಅದಕ್ಕೆ ಹಾಕಿ. ಆವಾಗ ಸಾಂಬಾರು ನಮಗೆ ಎಷ್ಟು ತೆಳ್ಳಗೆ ಬೇಕೋ ಅದು ನೀವು ನೋಡ್ಕೊಳ್ಳಿ. ಕೆಲವರು ಚಿಕನ್ ಸಾಂಬಾರು ತೆಳ್ಳಗಿರೋದು ಇಷ್ಟಪಡ್ತಾರೆ, ಕೆಲವರು ಗಟ್ಟಿ ಸಾಂಬಾರು ಇಷ್ಟಪಡ್ತಾರೆ. ನಮಗೆ ತೀರ ತೆಳ್ಳಗೆ ಸಾಂಬಾರಿದ್ರೆ ಇಷ್ಟ ಆಗಲ್ಲ. ನಾನು ಸ್ವಲ್ಪ ಗಟ್ಟಿ ಚಿಕನ್ ಸಾಂಬಾರು ಸ್ವಲ್ಪ ಗಟ್ಟಿಗಿದ್ರೇ ಇಷ್ಟ. ಸೊ ಅದಕ್ಕೆ ನಾನು ಕಮ್ಮಿ ನೀರನ್ನೇ ಯೂಸ್ ಮಾಡಿದ್ದೀನಿ. ನಿಮಗೆ ತೆಳ್ಳಗೆ ಬೇಕು ಅಂದರೆ ಸ್ವಲ್ಪ ಜಾಸ್ತಿನ ನೀರು ಹಾಕ್ಕೊಳ್ಳಿ. ಒಂದು ಮೀಡಿಯಮ್ಗೆ ಹಾಕ್ಕೊಂಡ್ರೆ ಸಾಕು, ಚಿಕನಲ್ಲಿ ಕೂಡ ನೀರು ಬಿಟ್ಕೊಳ್ಳುತ್ತೆ. ಸೊ ಒಂದು ಮೀಡಿಯಮ್ಗೆ ನೀರು ಹಾಕ್ಕೊಂಡು ನೀಟಾಗಿ ಮತ್ತೆ ಉಪ್ಪನ್ನು ಮಿಕ್ಸ್ ಮಾಡಿ ಮತ್ತೊಮ್ಮೆ ಟೇಸ್ಟ್ ನೋಡಿಬಿಟ್ಟು ನನಗೆ ಕರೆಕ್ಟಾಗಿ ಇಷ್ಟೇ ಟೇಸ್ಟಿಗೆ ಇಷ್ಟು ಉಪ್ಪು ಹಾಕಬೇಕು, ಇಷ್ಟಿಷ್ಟೇ ಹಾಕಬೇಕು ಅಂತ ನನಗೆ ಗೊತ್ತಾಗಲ್ಲ, ಉಪ್ಪು ಖಾರ ಅಳತೆ ಗೊತ್ತಾಗಲ್ಲ. ಸೊ ನಾನು ಟೇಸ್ಟ್ ನೋಡಿ ಮತ್ತೆ ಉಪ್ಪು ಬೇಕು ಅಂದರೆ ಹಾಕೋತೀನಿ. ನಾನು ಅಷ್ಟೊಂದು ಪ್ರೋ ಇಲ್ಲ ಅಡುಗೆಯಲ್ಲಿ, ಇಷ್ಟಕ್ಕಿಷ್ಟೇ ಹಾಕ್ಬಿಟ್ರೆ ಕರೆಕ್ಟಾಗಿ ಆಗುತ್ತೆ ಅನ್ನೋ ಅಷ್ಟು ಪ್ರೋ ಇಲ್ಲ. ಸೊ ಟೇಸ್ಟ್ ನೋಡಿಬಿಟ್ಟು ಉಪ್ಪು ಬೇಕು ಅನ್ಸಿದ್ರೆ ಹಾಕ್ಕೊಂಡು ಅಡುಗೆ ಮಾಡ್ತೀನಿ, ಎಲ್ಲ ಅಡುಗೆನೂ ಹಾಗೆ ಮಾಡ್ತೀನಿ. ಸೊ ಇದಕ್ಕೂ ಕೂಡ ಉಪ್ಪು ಬೇಕು ಅಂದರೆ ನೀವು ಮತ್ತೆ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡಿ ನೋಡಿ ಚಿಕನ್ ಎಷ್ಟು ಮಟ್ಟಿಗೆ ಬೆಂದಿದೆ ಅಂತ. ಈಗಾಗಲೇ 50% ಬೆಂದೋಗಿದೆ. ಸೊ ಇದಕ್ಕೆ ಒಂದು ವಿಷಲ್ ಕೂಗ್ಸಿದ್ರೆ ಸಾಕು ಅನ್ನಿಸ್ತು. ಸೊ ನೋಡಿದೆ, ಅಲ್ಲಿ 50% ಬೆಂದೋಗಿದೆ ಅಂದ್ಬಿಟ್ಟು ಅದಕ್ಕೆ ಬರೀ ಒನ್ ವಿಷಲ್ ಅಷ್ಟೇ ನಾನು ಬರೋಗ್ಬಿಟ್ಟೆ. ಒನ್ ವಿಷಲ್ ಆದಮೇಲೆ ಸ್ಟವ್ ಆಫ್ ಮಾಡಿದೆ. ಸ್ಟವ್ ಕುಕ್ಕರ್ ಇಟ್ಬಿಟ್ಟ ಮೇಲೆ ನಾನು ಚಿಕನ್ ಸಾಂಬಾರು ತೋರಿಸ್ತೀನಿ ನೋಡಿ, ಎಂಥ ಚೆನ್ನಾಗಾಗಿದೆ ಗೊತ್ತಾ, ಸಖತ್ತಾಗಿತ್ತು ಮತ್ತು ಸೂಪರಾಗಿತ್ತು ಚಿಕನ್ ಸಾಂಬಾರು. ನಾನೊಬ್ಬಳೇ ಇದ್ದಿದ್ದರಿಂದ ನಾನು ಮುದ್ದೆ ಏನು ಮಾಡೋಕ್ಕೋಗಿಲ್ಲ, ರೈಸ್ ಅಷ್ಟೇ ಮಾಡಿಕೊಂಡೆ.
ರೈಸ್ಗೆ ಚಿಕನ್ ಸಾಂಬಾರು ಸೂಪರಾಗಿತ್ತು. ಸೊ ಈ ಥರ ತಟ್ಟೆಗೆ ಹಾಕ್ಕೊಂಡು ಈರುಳ್ಳಿ ಹಾಕ್ಕೊಂಡು ಬ್ಯಾಟಿಂಗ್ ಮಾಡಿದೆ. ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು ಚಿಕನ್ ಸಾಂಬಾರು. ಈ ಥರ ಯಾರಾದರೂ ಚಿಕನ್ ಸಾಂಬಾರು ಟ್ರೈ ಮಾಡಬೇಕು ಅಂದರೆ ನನ್ನ ರೆಸಿಪಿ ನೋಡ್ಕೊಂಡು ಟ್ರೈ ಮಾಡಿ, ತುಂಬ ಟೇಸ್ಟಾಗಿರುತ್ತೆ. ಹಾಗೆ ಬೇಗ ಕೂಡ ಆಗುತ್ತೆ, ಜಾಸ್ತಿ ಇಂಗ್ರೀಡಿಯೆಂಟ್ಸು ಬೇಕಾಗಿರಲ್ಲ. ಸೊ ಕ್ವಿಕ್ಕಾಗಿ ಟೇಸ್ಟಿಯಾಗಿ ಚಿಕನ್ ಸಾಂಬಾರು ಈ ಥರ ಮಾಡಿಕೊಂಡು ಬ್ಯಾಟಿಂಗ್ ಮಾಡಿ ಅಂತ ಹೇಳ್ತಾ, ಯಾರೆಲ್ಲ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ರು ಎಲ್ಲರಿಗೂ thank you so much. Take care, bye bye. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ ಅಂತ ಎಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದ ಹೇಳ್ತಾ, thank you so much.